ಅಣ್ಣ ನಮಸ್ತೆ.
ನಮಸ್ತೆ.
ಅಣ್ಣ, ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡಿ ಅಣ್ಣ.
ನನ್ನ ಹೆಸರು ತಿಂಗಳು ನಂದೀಪ್ ಅಂತ.
ಹೋದ ವಿಡಿಯೋಲ್ಲಿ ತೆಕ್ಕೆ ಹಾಕ ಹೆಂಗೆ ಹಾಕೋದು ಅಂತ ಹೇಳ್ಕೊಟ್ಟಿದ್ರಿ. ಅದರಲ್ಲಿ ಜಾಸ್ತಿ ಕಮೆಂಟ್ಸ್ ಬಂದಿತ್ತು, ಶಿಲ್ಕಡಿ ಹಾಕೋದು ಹೆಂಗೆ, ಹಗ್ಗ ಹಾಕೋದು ಹೆಂಗೆ ಅಂತ. ಈ ವಿಡಿಯೋಲಿ ಏನಾದರೂ ನೋಡ್ಸ್ಕೊತೀರಾ ಅಣ್ಣ?
ಹೋದ್ ಬಾರಿ ತೆಕ್ಕೆ ಹಾಕೋದು ಹೇಳ್ಕೊಟ್ಟಿದ್ದೀನಿ, ಈ ಸಲ ಚಿಲ್ಕಣಿ ಹಾಕೋದು ಹೆಂಗಂತ. ಹಗ್ಗಕ್ಕೆ ಮುಂಚೆ ಚಿಲ್ಕಣಿ ಹೆಂಗೆ ಹಾಕೋದು ನಾನು ಹೇಳ್ಕೊಡ್ತೀನಿ ಇವತ್ತು. ಚಿಲ್ಕಣಿ ಹಾಕ ಕರೆಕ್ಟಾಗಿ ಎರಡು ಮಾರು ಹಗ್ಗ, ಎರಡು ಮಾರು ಉರಿ ಎತ್ಕೊಬೇಕು ನೋಡಿ. ಯಾವ ಕಲರ್ನ ಎತ್ಕೊಬೋದು ಅವ್ರವ್ರು ಬಿಟ್ಟಿದ್ದು. ಎರಡು ಮಾರು ಕರೆಕ್ಟಾಗಿ. ಎರಡು ಮಾರು ಕಟ್ಟಿಂಗು. ಕಟ್ಟಿಂಗ್ ಆದ್ಮೇಲೆ ಲೈಟಾಗಿ ಸುಟ್ಬಿಡ್ಬೇಕು ಅದು, ಇಲ್ಲಾಂದ್ರೆ ಅದು ಇದಾಗ್ಬಿಡ್ತದೆ. ಸುಟ್ಬಿಟ್ಟು ಕರೆಕ್ಟಾಗಿ ಎರಡು ಮಾರು ಎತ್ಕೊಂಡಿದ್ದೀರಲ್ಲ, ಎರಡು ಮಾರಲ್ಲಿ ಮೂರು ಭಾಗ ಮಾಡ್ಬೇಕು ನೀವು. ತೋರಿಸ್ತೀನಿ ಒಂದು ನಿಮಿಷ. ಕರೆಕ್ಟಾಗಿ ಈಕ್ವಲ್ ಮೂರು ಭಾಗ ಮಾಡ್ಕೊಂಡ್ರ ಆಯ್ತಾ? ಅದರಲ್ಲಿ ಒಂದು ಭಾಗ ಕಟ್ ಮಾಡ್ಬಿಡ್ಬೇಕು ನೀವು, ಒಂದು ಭಾಗ ಮಾತ್ರ. ಇನ್ನು ಎರಡು ಭಾಗ ಜಾಯಿಂಟಲ್ಲೇ ಇರಬೇಕು, ಒಂದು ಭಾಗ ಮಾತ್ರ ಕಟ್ ಮಾಡಬೇಕು. ಒಂದು ಭಾಗ ಮಾಡಿದ್ರಲ್ಲ, ಅದು ಸೈಡಲ್ಲಿ ಇಕ್ಬೇಕಿದು. ತಿರುಗಿ ಎರಡು ಭಾಗ ಐತಲ್ಲ, ಅದನ್ನ ಕ್ಲೀನಾಗಿ ಈ ಥರ ಎಸಿಬೇಕು. ಎಸೆದ್ ನಾವು ಟ್ರಿಕ್ಸ್ ತೋರಿಸ್ತೀನಿ. ಎಸೆದ್ ಬರೀ ಸುಮ್ಮನೆ ಹಿಂಗೆ ಅಂದ್ರೆ ಆಗಲ್ಲ. ಕರೆಕ್ಟಾಗಿ ನೋಡಿ, ಈ ಥರ ಹಿಂದಕ್ಕೆ ಟೈಟ್ ಮಾಡಿ ಎಸಿಬೇಕು. ಈ ಥರ ಕೈ ನೋಡಿ, ಈ ಕಡೆ ಉರಿನ ಈ ಥರ ಈ ಥರ ಎಸಿಬೇಕು, ಇಲ್ಲಾಂದ್ರೆ ಆಗಲ್ಲ ಅದು. ಈ ಥರ ನೋಡಿ, ಹಿಂದಕ್ಕೆ ಟೈಟ್ ಮಾಡ್ಬೇಕು ಹಗ್ಗನ, ಈ ಕೈಯಲ್ಲಿ ಟ್ವಿಸ್ಟ್ ಮಾಡಿ ಈ ಥರ. ಈ ಥರ ಹೋಗ್ತಾನೆ. ಆಮೇಲೆ ಕಾಲ ತುಳ್ಕೊಂಡು ಹಿಂದಕ್ಕೆ ಟ್ವಿಸ್ಟ್ ಮಾಡ್ಬೇಕು. ಇಲ್ಲಿ ನೋಡಿ, ಈ ಥರ ಲೆಫ್ಟ್ ಹ್ಯಾಂಡ್ ಲೆಫ್ಟು, ಇದು ಲೆಫ್ಟು, ಈ ಥರ ಲೆಫ್ಟ್ ಸರಿ ಸುತ್ತಿ ಸುತ್ತಿ ಎಳ್ಕೊಬೇಕು, ಇಲ್ಲಾಂದ್ರೆ ಆಗಲ್ಲ ಅದು. ಈ ಥರ ಹಿಂದಕ್ಕೆ ಬರ್ಬೇಕು, ಅದು ಹಿಂದಕ್ಕೆ ಬಂದು ಆಮೇಲೆ ಇದು ಮಾಡಬೇಕು, ಟ್ವಿಸ್ಟ್ ಮಾಡಬೇಕು. ಪದೇ ಪದೇ ಹೇಳ್ತಿದ್ದೀನಿ ನೋಡ್ರಿ, ಈ ಥರ ಟ್ವಿಸ್ಟ್ ಮಾಡ್ಬೇಕಿಲ್ಲ ಅಂದ್ರೆ ಉರಿ ಆಗಲ್ಲ, ಯಾವುದೇ ಕಾರಣಕ್ಕೂ ಅದು ಹಗ್ಗ ಹಾಕೋಕ್ಕಾಗಲ್ಲ. ಸುಮ್ಮನೆ ಹಿಂಗೆ ಅಂದ್ರೆ ಆಗಲ್ಲ ಅದು, ಹಿಂಗಂದ್ರೆ ಆಗಲ್ಲ. ಈ ಥರ ಟ್ವಿಸ್ಟ್ ಮಾಡ್ಬೇಕು, ಹಿಂದಕ್ಕೆ ಟ್ವಿಸ್ಟ್ ಮಾಡಿ ಆಮೇಲೆ ಎಳಿಬೇಕು.
ಎರಡು ಹಗ್ಗನೂ ಎರಡು ಕಡೆನೇ ಹೋಗ್ಬೇಕಣ್ಣ.
ಎರಡು ಹಗ್ಗನೂ ಹಿಂದಕ್ಕೆ ತಿರುವಿ ಆಮೇಲೆ ಈ ಥರ ಎತ್ಕೊಬೇಕು, ಹಿಂದಕ್ಕೆ ಟೈಟ್ ಮಾಡಿ ಎತ್ಕೊಬೇಕು ನೋಡಿ. ಈ ಥರ ಹಿಂದಕ್ಕೆ ಟೈಟ್ ಮಾಡಿ, ಈ ಥರ ಹಿಂದಕ್ಕೆ ಟೈಟ್ ಮಾಡ್ಬೇಕು, ಈ ಥರ ಫುಲ್ ಟೈಟ್ ಮಾಡಿ ಆಮೇಲೆ ಹಿಂಗೆ ಎಲ್ಲ ಫೈನಲ್ ಆದಮೇಲೆ ಈ ಥರ ಸುಟ್ಬಿಡ್ಬೇಕು ಕೊನೆ.
ಅದು ಉರಿ ಹೋಗ್ದಿರ ಹಂಗೆ ನೀಟಾಗಿ ಸುತ್ಕೊಬೇಕು ಕಣಣ್ಣ, ಬಿಚ್ಚಿ ಹೋಗ್ದಿರ.
ಬಿಚ್ಚೋಗ್ದಿರ ಕ್ಲೀನಾಗಿ ಅದಿರಬೇಕು. ಸುಟ್ಬಿಟ್ರೆ ಅದು ಇಲ್ಲ ಬಿಟ್ಟರೆ ಹಂಗೆ ಗೊತ್ತಾಯ್ತದೆ, ಅದು ಉರಿ ಬಿಚ್ಕೊಂಡು ಹೋಗ್ತಾ ಇರ್ತದೆ.
ಲೂಸ್ ಆಗದಿರ ಟೈಟಾಗಿ ಹಂಗೆ ಇರಬೇಕು.
ಲೂಸ್ ಆಗದಿರ ಟೈಟಾಗಿ ಹಂಗೆ ಅದು ಮೆಲ್ಟ್ ಮಾಡ್ಬೇಕು ಅಲ್ಲೇ ಅದನ್ನ. ಈ ಥರ ಸುಡುಬೋದು ಬೇಕಂದ್ರೆ ಕೊನೆಯಲ್ಲಿ ಟೇಪು ಹಾಕೊಂಬೋದು, ಸುಟ್ಬಿಟ್ರೆ ಒಳ್ಳೆಯದು.
ನೀವು ಹೇಳೋ ರೀತಿ ಟೈಟಾಗಿರ್ತೈತೆ, ನೀಟಾಗಿರ್ತೈತೆ ಕೆಲಸ ಅಂತ.
ಟೈಟಾಗಿರ್ತದೆ ಫುಲ್ಲು. ಇದು ಟೇಪ್ ಏನಾಗ ಕ್ಲೀನಾಗಿ ಸ್ವಲ್ಪ ಇದು ಬರ್ತದೆ, ಸುಟ್ಟುಬಿಟ್ಟು ಕ್ಲೀನಾಗಿ ಈ ಥರ ಅದನ್ನ ಇದು ಮಾಡಿ ಮೆಲ್ಟ್ ಮಾಡಬೇಕು. ಇದಾಯ್ತಾ ಫುಲ್ಲು. ಇದಾದಮೇಲೆ ಇದು ನೋಡಿರಿ, ಮಾಮೂಲಿ ಸುಟ್ಟಿರೋ ಸ್ವಲ್ಪ ಮುಂದೆ ಇಕ್ಕೊಬೇಕು. ಸುಟ್ಟಿರೋದು ಒಂದು ಮಾರ್ಕರ್ ಅಂದರೆ ಮಾರ್ಕರಲ್ಲಿ ಮಾರ್ಕ್ ಬೇಕಂದರೆ ಅವ್ರಿಗೆ ಇದು ಡೌಟ್ ಇದ್ದರೆ ಮಾರ್ಕರಲ್ಲಿ ಮಾರ್ಕ್ ಮಾಡ್ಕೊಬೋದು. ನೋಡ್ರಿ ನೋಡಿ, ಇಷ್ಟು ಮುಕ್ಕಾಲು ಮಾರ್ಕರ್, ಫುಲ್ಲು ಬೇಡ. ಈ ಮಾರ್ಕರಲ್ಲಿ ಇಷ್ಟು ಕರೆಕ್ಟಾಗಿ ಮಾರ್ಕ್ ಇಕ್ಕೋಬೇಕು. ಇದಿಷ್ಟು ಉದ್ದ ಇರಬೇಕು, ಇದು ಕರೆಕ್ಟಾಗಿ ಇಲ್ಲಿರಬೇಕು. ಜಾಯಿಂಟ್ ಇರೋದು, ಸುಟ್ಟಿರೋದು ಇದ್ರ ಕೊನೆಯಲ್ಲಿ ಇರಬೇಕು. ಇದಾಯ್ತಾ, ಕರೆಕ್ಟಾಗಿ ಆಯ್ತಾ? ಆಮೇಲೆ ಬೇಕಂದ್ರೆ ಇದು ಕರೆಕ್ಟಾಗಿ ಇದು ಸೆಂಟರ್ ಮಾಡ್ಕೊಳ್ರಿ. ಇದು ಸೆಂಟರ್ ಮಾಡ್ಕೊಂಡು ಇದನ್ನ ಇದು ಮಾರ್ಕೊಂಡು ಬೇಕಂದ್ರೆ ಒಂದು ಇದು ಹಾಕೊಳ್ರಿ ನಿಮಗೆ ಮಾರ್ಕರಲ್ಲಿ ಸೆಂಟ್ರ್, ಇದು ಇದೇ ಸೆಂಟರ್ ಪಾಯಿಂಟು.
ಅಲ್ಲ, ಹಗ್ಗ ಕೂರೋ ಜಾಗ
ಹಾಂ ಅಲ್ಲ ಹೇಳ್ತೀನಿ ಇದು. ಇದಾದಮೇಲೆ ಇದು ಮಾರ್ಕ್ ಹಾಕ್ಕೊಂಡು ಆಮೇಲೆ ಮೂರು ಭಾಗದಲ್ಲಿ ಒಂದು ಭಾಗ ಇರ್ತದೆ, ಕಟ್ ಮಾಡಿ ಸೈಡ್ಗೆ ಇಕ್ಕಿರ್ತೀರಲ್ಲ, ಅದನ್ನ ಎತ್ಕೊಂಡು ಇಲ್ಲಿ ಕನೆಕ್ಟ್ ಮಾಡ್ಬೇಕು. ನೋಡ್ರಿ ಇದು ಕಾಣಿಸಿ, ಇಲ್ಲಿ ನೋಡಿ ಕ್ಲೀನಾಗಿ ಐತಲ್ಲ, ಇದು ಉದ್ದ ಇರೋದಕ್ಕೆ ಸೇರಿಸ್ಬೇಕಿದು. ಇಲ್ಲಿಂದ ನೋಡಿ 2 ಇಂಚು ಇಲ್ಲಿ ಈ ಥರ ಟ್ವಿಸ್ಟ್ ಮಾಡಿ ಇದನ್ನ ಇಲ್ಲಿ ಸೇರಿಸಿ, ಆಮೇಲೆ ಇದನ್ನ ಈ ಥರ ಅದ್ರಲ್ಲಿ ಸೇರಿಸ್ಬೇಕು ಉರಿ. ನೋಡ್ರಿ ಈ ಥರ.
ಮೂರೆಳೆ ಮಾಡಬೇಕು, ಅದು ಎರಡೆಳೆ ಇರೋದು.
ಹಾಂ, 3 2 ಎಳೆ ಇರೋದನ್ನ 3 ಎಳೆ ಕರೆಕ್ಟಾಗಿ ನೋಡ್ರಿ, ಹಂಗೆ ಸೇರಿಸ್ಕೊಂಬರ್ಬೇಕು ನೋಡ್ರಿ ಈ ಥರ. ಇದೇ ಸೆಂಟ್ರ್ ಇರಬೇಕು, ಇದು ಮಾರ್ಕ್ ಹಾಕಿದ್ರಲ್ಲ ನೀವು ಮಾರ್ಕರಲ್ಲಿ, ಅದು ಸೆಂಟ್ರ್ ಇರಬೇಕು. ಅದರಿಂದ ಈ ಥರ ಕನೆಕ್ಟ್ ಇಲ್ಲಿ ಎಲ್ಲಿ ಕನೆಕ್ಟ್ ಮಾಡಿದಿರೋ ಅಷ್ಟು ಉದ್ದ ಇದಿರ್ಬೇಕು. ಆಯ್ತಾ, ಗೊತ್ತಾಯ್ತಾ? ನೋಡ್ರಿ ಇಲ್ಲಿ ಕನೆಕ್ಟ್ ಮಾಡಿದ್ದು ತಿರ್ಗಿ ಇಲ್ಲಿಂದ 3 ಊರಿ ಸೇರಿಸಿ ಇದು ಹಿಂಗೆ ಬಂದು ಆಚೆಗೆ ಬಂದಿರ್ತದೆ. ಇದನ್ನ ಈ ಥರ ಆಚೆಯಿಂದ ಇದು ಮಾಡಿ ಎಷ್ಟು ಲೈನ್ ಬೇಕು ಅಷ್ಟು ಇದು ಮಾಡ್ಕೊಬೋದು ನೋಡಿ. ಆಮೇಲೆ ತಿರ್ಗಿ ಅದನ್ನ ಈ ಬೆಳ್ಳಿಯಲ್ಲಿ ಇಟ್ಕೊಂಡಿರ್ತೀರ, ಅಲ್ಲಿ ಆ ಬೆಳ್ಳು ತೆಗೆದು ಇಲ್ಲಿ ಸೇರಿಸ್ಬೇಕು. ಸೇರಿಸಿ ಈ ಥರ ಎಳಬೇಕು. ಆಮೇಲೆ ಅದನ್ನ ಕರೆಕ್ಟಾಗಿ ಟೈಟ್ ಮಾಡಬೇಕು. ನೀವು ಇದು ಇಲ್ಕೊಂಡ್ಬಿಡ್ತಲ್ಲ ಡಿಕ್ಕಿ ಕರೆಕ್ಟ್. ಇದು ಸೇರಿಸಿರೋ ಉರಿ ಕರೆಕ್ಟಾಗಿ ಗಂಟು ಹಾಕಿರ್ತಾರೆ, ಎಂಡಿಗೆ ಇರಬೇಕು ಕರೆಕ್ಟಾಗಿ. ಅದನ್ನ ಹಿಂದಕ್ಕೂ ಹೋಗ್ಬಾರ್ದು, ಇಲ್ಲಿ ಹೋಗ್ಬಾರ್ದು. ಕರೆಕ್ಟಾಗಿ ಗಂಟು ನೋಡಿ ಇಲ್ಲಿ ಸೇರಿಸಿರೋದು ಇಲ್ಲಿ ಕರೆಕ್ಟಾಗಿ ಇರ್ಬೇಕು ಇದು. ಆಮೇಲೆ ಇದನ್ನ ಕ್ಲೀನಾಗಿ ಟೈಟ್ ಮಾಡ್ಕೋಬೇಕು. ಆಮೇಲೆ ಸುತ್ತಿ ಅಂತ ಇದು ನಾವು ಇಲ್ಲಿ ಜಾಯಿಂಟ್ ಮಾಡಿರ್ತೀವಲ್ಲ, ಇದು ಗಂಟು ಈ ದಾರ ಹಿಂದಕ್ಕೂ ಆಗಿ ಇರಬಾರ್ದು, ಇದು ಆಗಿ ಇರಬಾರ್ದು. ಕರೆಕ್ಟಾಗಿ ನಾವು ಇದು ಮಾಡ್ತೀರ ಅದರಿಂದ ಮುಂದಕ್ಕೆ ಇರಬೇಕು ಒಂದು ಸ್ವಲ್ಪ, ಇಲ್ಲಾಂದರೆ ಅದು ಹಿಂದಕ್ಕೆ ಎಳ್ಕೊಂಬಿಡೋದು. ಕರೆಕ್ಟಾಗಿ ಅಲ್ಲೇ ಇರ್ಬೇಕು ಒಂದು ಸ್ವಲ್ಪ. ಆಮೇಲೆ ಸುತ್ತಿಯಲ್ಲಿ ನೋಡಿದ್ರೆ ಟೈಟ್ ಮಾಡ್ಕೊಬೇಕು.
ಟೈಟ್ ಮಾಡಿ ಆಮೇಲೆ ಈ ದಾರ ಸೆಂಟ್ರ್ ದಾರ ಮಾಮೂಲಿ ತೆಕ್ಕೆಯಲ್ಲಿ ತೋರಿಸಿದ್ರಲ್ಲ ಅದೇ ಥರ ಇದು ಸೆಂಟ್ರ್ ಕೆಳಗಬೇಕಿದು. ಆಯಿತಾ, ಕಾಣಿಸ್ತೈತಾ? ಇದು ಸೆಂಟ್ರು, ಈ ಕಡೆ ಇದು ಲೆಫ್ಟು, ಈ ಸೈಡೆಕ್ಟಾಗಿ ಸೆಂಟ್ರು. ನಾನು ಸ್ವಲ್ಪ ಈ ಥರ ಲೈಟಾಗಿ ಟೈಟ್ ಎತ್ತಬೇಕು, ಜಾಸ್ತಿ ಬೇಡ, ಲೈಟಾಗಿ ಟೈಟ್ ಎತ್ತಿ ಕಾಲಿಗೆ ಸುತ್ಕೊಬೇಕು. ಆ ತೆಕ್ಕೆಯಲ್ಲಿ ತೋರಿಸ್ತಲ್ಲ, ಹಾಂ ಲೈಟಾಗಿ ಜಾಸ್ತಿ ಟೈಟ್ ಬೇಡ, ಲೈಟಾಗಿ ಟೈಟ್ ಬರ್ತದೆ, ಲೈಟಾಗಿ ಟೈಟ್ ಮಾಡಿ ಕಾಲಿಗೆ ಸುತ್ಕೊಬೇಕು.
ಯಾವ ಥರ ಟೈಟ್ ಮಾಡಬೇಕಾ ಹಗ್ಗನ?
ತೆಕ್ಕೆಯಲ್ಲಿ ತೋರಿಸಿದ್ರಲ್ಲ ಅದೇ ಥರ ಟೈಟ್ ಮಾಡಿ ಆಮೇಲೆ ಈ ಥರ ಮೇಲೆಯಿಂದ ನೋಡಿರಿ, ಈ ಥರ ಉರಿ ಸೇರಿಸಿ ನೋಡಿರಿ, ಈ ಥರ ಇಲ್ಲ ಐತಲ್ಲ ಕ್ಲೀನಾಗಿ ಮೇಲೆ ಸೇರಿ ಮೇಲೆ ಎತ್ತಬೇಕು ನಾವು, ಕೆಳಗಿಂದಲ್ಲ ನೋಡಿ. ಈ ಥರ ಮೇಲೆ ಎತ್ತಿ ತಿರ್ಗಾ ಇದನ್ನ ಕೆಳಗಿರೋನ್ ತಿರ್ಗಾ ಈ ಥರ ಎತ್ತಬೇಕು. ಈ ಥರ ಮೇಲೆ ಎತ್ತಿ ತಿರ್ಗಾ ಹಂಗೆ ಓದ್ತಾ ಇರಬೇಕದು. ಮೊನ್ನೆ ನಾವು ಎಳೆಯೋದು ತೋರಿಸಿಲ್ಲ, ಈ ಸರಿ ತೋರ್ಸೋಣ. ಕೆಳಗಿಂದ ನೋಡ್ರಿ, ಈ ಥರ ಕೆಳಗಿಂದ ಈ ಥರ ಎತ್ತಬೇಕು, ಈ ಥರ ಮೇಲೆ ಅದ್ರ ಮೇಲೆ ಕುಳಿಸ್ಬೇಕು. ತಿರ್ಗಾ ಇದನ್ನ ಎತ್ತಿ
ಆ ಥರ ಟೈಟ್ ಮಾಡಿಲ್ಲ ಅಂದರೆ
ಇದಾಗಲ್ಲ. ಕರೆಕ್ಟಾಗಿ ನೋಡ್ರಿ, ಕೆಳಗಿಂದ ಈ ಥರ ಸ್ವಲ್ಪ ಟ್ವಿಸ್ಟ್ ಮಾಡಿ ಈ ಥರ ಮೇಲೆ ಕುಳಿಸ್ಬೇಕು. ಇದಾಯ್ತಾ? ತಿರ್ಗಾ ಈ ಥರ ಈ ಥರ
ಚಿಲ್ಕಡಿ ಟೈಟ್ ಬರಲ್ಲ ಅಣ್ಣ, ಆ ಥರ ಟೈಟ್ ಮಾಡೋದು.
ಟೈಟ್ ಬರಲ್ಲ. ಈ ಥರ ಮಾಡಿ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಹಂಗೆ ಇರ್ರಿ, ಹಂಗೆ ತೋರಿಸ್ತೀನಿ. ಈ ಥರ ಮಾಡಿ
ನಿಮ್ಗೆ ಯಾರು ಈ ಶಿಲ್ಕಡಿ ಹಾಕೋದೆಲ್ಲ ಹೇಳ್ಕೊಟ್ಟಿದ್ದಣ್ಣ?
ಹಾಕೋದು ಯಾರು ಹೇಳ್ಕೊಟ್ಟಿಲ್ಲ, ಹಿಂಗೆ ನೋಡ್ತಾ ಕಲ್ತಿದ್ದು, ನೋಡ್ತಾ ನೋಡ್ತಾ ಕಲ್ತಿರೋದು ಇದು.
ಏನು ಯಾವ ವಿಡಿಯೋ
ಇದೇನು ಬ್ರಹ್ಮವಿದ್ಯೆ ಏನಲ್ಲ ಇದು, ಕಲೆಯ ಗಂಟ ಬ್ರಹ್ಮವಿದ್ಯೆ ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ. ಇದೇನು ಯಾವ ಲೆಕ್ಕ ಅಲ್ಲ ಇದು, ಕಲಿಯೋದೇನಿಲ್ಲ. ಒಂದ್ಸಲಿ ನೋಡಿದ್ರೆ ಸಾಕು, ಎಲ್ಲ ಕಲಿತಾರೆ, ನಾನೇ ಅಂತ ಏನಲ್ಲ. ಈ ಥರ ಸ್ವಲ್ಪ ಎಸಿದ್ದಾದಮೇಲೆ ಸ್ವಲ್ಪ ನೋಡಿ ಈ ಥರ ಇಲ್ಲಿ ಲೈಟಾಗಿ ಈ ಥರ ಲೈಟಾಗಿ ಹಿಂದಕ್ಕೆ ತೊಳ್ಬೇಕು ಅದನ್ನ. ಲೈಟಾಗಿ ನೋಡಿ ಈ ಥರ ತೊಳ್ಳಿ ತಿರ್ಗಾ ಇದನ್ನ ಈ ಥರ ಟೈಟ್ ಮಾಡಬೇಕು, ಫಿನಿಶಿಂಗ್ ಬರ್ತದೆ. ತಿರ್ಗಾ ಆಮೇಲೆ ತಿರ್ಗಾ ಹಂಗೆ ಇದು ಮಾಡಿ. ಇದು ಒಂದೇ ಸಲ ಆಗ್ತಾ ಆಗ್ತಾ ಯಾರಿಗೂ ಬರಲ್ಲ, ಒಂದು ಸಲ ಎರಡು ಸಲ ಆಗ್ತಾ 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 ಅವರೇ ಅದರಲ್ಲೇ ಆಮೇಲೆ ಅದೇ ಕ್ಲೀನಾಗಿ ಬರ್ತದೆ ಅದು. ನಾನು ಅಷ್ಟೇ ಫಸ್ಟ್ ಹಾಕಿದ್ದೆಲ್ಲ ಕ್ಲೀನಾಗಿ ಬಂದಿಲ್ಲ, ಆಮೇಲೆ ಎರಡು ಸಲ ಮೂರು ಸಲ ಆಗ್ತಾ ಆಗ್ತಾ ಆಮೇಲೆ ಕ್ಲೀನಾಗಿ ಬಂತು ಫಿನಿಶಿಂಗ್. ನಮ್ಮ ಟ್ಯಾಲೆಂಟ್ ಉಪಯೋಗಿಸ್ಬೇಕು. ಈ ಥರ ಲೈಟಾಗಿ ಎಳೆದು ಲೈಟಾಗಿ ನೋಡಿ ಈ ಥರ ಎಸ್ತರಲ್ಲ, ಆಮೇಲೆ ಲೈಟಾಗಿ ಎಳೆದು ತಿರ್ಗಾ ಟೈಟ್ ಮಾಡಬೇಕು, ಜಾಸ್ತಿ ಎಳಿಬಾರ್ದು ಹಿಂದಕ್ಕೆ ಎಳೆದು. ಆಮೇಲೆ ಇದು ನೋಡ್ಕೊಳ್ರಿ, ಇದು ಒಂದು 2 ಇಂಚು, ಈ 2 ಇಂಚಿಲ್ಲ 2.5 ಇಂಚು ಬಿಟ್ಟು ಆಮೇಲೆ ಇದು ಕಮ್ಮಿ ಬಿಡಬಾರ್ದು, ಇದು ಒಂದು 2.5 ಇಂಚು ಇರಬೇಕಿದು.
ಅದು ಕಮ್ಮಿ ಬಿಟ್ಟರೆ ಆಮೇಲೆ ಈ ಹಗ್ಗ ಸೇರ್ಸೋಕ್ಕಾಗಲ್ಲ. ಹಾಂ ಹಾಂ.
ಕಮ್ಮಿ ಬಿಟ್ಟರೆ ಇಲ್ಲಿ ಹಗ್ಗ ಲಾಕ್ ಮಾಡೋಕ್ಕಾಗಲ್ಲ. ಆಮೇಲೆ ತಿರುಗಿ ಈ ಹಗ್ಗನ ಬಿಚ್ಕೊಂಡು ಇದೇ ಥರ ಮಾಮೂಲಿ ಏನಿಲ್ಲ, ಇದಾಯ್ತಾ ಈ ಥರ ಮಾಮೂಲಿ ಯಾವತ್ತು ತೆಕ್ಕೆಯಲ್ಲಿ ತೋರಿಸ್ತಾರಲ್ಲ ಅದೇ ಥರ ರೈಟ್ ಸೈಡು ಮೇಲೆ ಟೈಟ್ ಮಾಡಿ ಈ ಥರ. ಎಷ್ಟು ರೌಂಡ್ ಬೇಕಾ ನಿಮ್ಗೆ? 1 2 3 ಸಾಕು. ಆಮೇಲೆ ಈ ಕೈ ಸೇರಿಸಿರ್ತೀರಲ್ಲ, ಈ ಕೈನ ಮೆಲ್ಲಗೆ ಆಚೆ ತೆಗೆದು, ಕೈ ತೆಗೆದು ಆಚೆ ಮೆಲ್ಲಿ ಆ ಜಾಗದಲ್ಲಿ ಈ ದಾರನ, ಈ ಕೊನೆ ದಾರನ ಇಲ್ಲಿ ಸೇರಿಸ್ಬೇಕು. ಕರೆಕ್ಟಾಗಿ ಸೇರಿಸಿ ಎಳಿಬೇಕು ಹಿಂಗೆ ಎಳ್ಕೊಂಡು ಆಮೇಲೆ ಅದನ್ನ ಈ ಥರ ಟೈಟಾಗಿ ಟೈಟ್ ಎತ್ಕೊಬೇಕು. ಟೈಟ್ ಎಳೆದು ಆಮೇಲೆ ಇದನ್ನು ಆಮೇಲೆ ಸುತ್ತಿಯಲ್ಲಿ ಸ್ವಲ್ಪ ಲೈಟಾಗಿ ಚುಚ್ಚಬೇಕು, ಇಲ್ಲಾಂದರೆ ಫಿನಿಶಿಂಗ್ ಬರಲ್ಲ.
ಟೈಟ್ ಬರೋದಕ್ಕೋಸ್ಕರ ಕಣ.
ಹೇಳೋದು ಟೈಟಾಗಿ ಸುತ್ತಿಯಲ್ಲಿ ಹೊಡೆದು ಟೈಟ್ ಮಾಡಿ ಕ್ಲೀನಾಗಿ ಆಮೇಲೆ ತೆರಳಿಬೇಕು. ಆಮೇಲೆ ಮಾಮೂಲಿ ನಾರ್ಮಲ್ ಇದು ಸಿಂಗಲ್ ಐತಲ್ಲ, ಇವ್ರಿಗೆ ಈ ದಾರನ ಅದ್ರಲ್ಲಿ ಸೇರಿಸ್ಕೊಂಬರ್ಬೇಕು. ಸೆಂಟ್ರಿಂದ ಬಂದಿದ್ದಲ್ಲ ಸೆಂಟ್ರ್ ದಾರ ತಿರ್ಗಾ ಇದರಲ್ಲಿ 2 ಉರಿ ಇತ್ತು, ಅದನ್ನ 3 ಉರಿ ಮಾಡಬೇಕು. ಅದೇ ಥರ ನೋಡಿ, ಈ ಥರ ಕ್ಲೀನಾಗಿ ಅದಕ್ಕೆ ಉರಿ ಸೇರಿಸ್ಬೇಕು.
ಅದೇ ಉದ್ದ ಬಿಟ್ಟಿದ್ದಾರೆ ಕಣ.
ಹಾಂ, ಉದ್ದ ಬಿಟ್ಟಿದ್ದಾರೆ ಕ್ಲೀನಾಗಿ ಈ ಥರ ಸೇರಿಸ್ಬೇಕು. ಸೇರಿಸ್ಕೊಂಬಂದು ಫೈನಲಲ್ಲಿ ಇದೇ ಥರ ಇಷ್ಟು ಉದ್ದ ಇರ್ತಿದ್ದ ದಾರ ಅದನ್ನ ಕೈ ಮೇಲೆ ಈ ಥರ ಕೈ ಇಟ್ಕೊಂಡು 1 2 3 ಅಷ್ಟೇ. ಅದನ್ನಾಯ್ತಾ ತಿರ್ಗಾ ಕೈನ ತೆಗೆದು ಬೆಳ್ಳು ತೆಗೆದು ಆ ಬಳ್ಳಿರೋ ಜಾಗದಲ್ಲಿ ಈ ದಾರನ ಸೇರಿಸ್ಬೇಕು. ಸೇರಿಸಿ ಆಮೇಲೆ ಹಾಂ ಟೈಟ್ ಮಾಡಬೇಕು ಈ ಥರ.
ಆ ಸುತ್ತ ಯಾವತ್ತೂ ಒಳಗೆ ಬಂದಿರಬೇಕು.
ಈಗ ಈ ಗಂಟೆ ಸುತ್ತಿಯಲ್ಲಿ ಜಾಸ್ತಿ ಹೊಡೆಯೋದು ಬೇಡ, ಸಣ್ಣ ಆಗ್ಬಿಡ್ತದೆ, ಬೇಡ. ಲೈಟಾಗಿ ಹೊಡೆದು ಟೈಟ್ ಮಾಡ್ಬೇಕು ಈ ಥರ. ಟೈಟ್ ಮಾಡಿ ಎಳ್ಕೊಂಡು ಆಮೇಲೆ ಫೈನಲ್ಲು ಕಟ್ಟಿಂಗ್, ಅದು ಕಟ್ ಮಾಡಿ ಅದನ್ನ ಲೈಟ್ರಲ್ಲಿ ಈ ಥರ ಸುಡಬೇಕು.
ಬೆಂಕಿ ಪಣ್ಣಲ್ಲಿ ಆಗಲ್ಲ, ಲೈಟ್ರಲ್ಲಿ ಸುಡಬೇಕಿದು.
ಬೆಂಕಿ ಪಟ್ಟಣ ಜಾಸ್ತಿ.
ಈ ಥರ ಸುಟ್ಟಿ ಆಮೇಲೆ ಈ ಥರ ಟ್ವಿಸ್ಟ್ ಮಾಡಬೇಕು. ಆಯ್ತು, ಈಗ ಫಿನಿಶಿಂಗ್ ಆಯ್ತು ನೋಡಿ. ತೆಕ್ಕೆ ಚಿಲ್ಕಣಿ ಫಿನಿಶಿಂಗ್ ಆಯಿತು. ಇವತ್ತು ನಮ್ಮ ಯುವಕರು ಎಷ್ಟು ಹಾಕೋದೆ ಅಲ್ಲ, ಹಗ್ಗ ಹಾಕೋದು ಹೆಂಗೆ, ಮೂಗ್ ದಾರ ಹಾಕೋದು ಹೆಂಗೆ, ತೆಕ್ಕೆ ಹಾಕೋದು ಹೆಂಗೆ, ಚಿಲ್ಕಣಿ ಹಾಕೋದು ಹೆಂಗೆ ಅಂತೆಲ್ಲ ಕಲ್ಕೊಬೇಕು. ಅದಕ್ಕೋಸ್ಕರ ನಾನು ಇವತ್ತು ನನ್ನಲ್ಲಿ ಇರೋ ಕಲೆನ ಇವತ್ತು ನಮ್ಮ ಯುವಕರಿಗೆ ನಾನು ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ, ಬೇರೆ ಉದ್ದೇಶ ಏನಿಲ್ಲ ಇದರಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಬೆಂಗಳೂರು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.